ಭಾರತ ರತ್ನ, ಭಾರತ ರತ್ನ, ದೀನರ ಬಂಧು, ದೀನರ ಬಂಧು, ಪುಸ್ತಕ ಪ್ರೇಮಿ, ನಮ್ಮ ನಿಮ್ಮಲ್ಲರ ಬಂಧು, ಮಹಾಜ್ಞಾನಿ, ಮಹಾಜ್ಞಾನಿ, ಸಂವಿಧಾನ ಶಿಲ್ಪಿ.
ಮರ್ಸೂರ್ ಡಾಕ್ಟರ್ ಕೃಷ್ಣಪ್ಪನವರು ಒಂದು ಜನ ಸಮೂಹದ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಭಾರತ ರತ್ನ, ಭಾರತ ರತ್ನ, ದೀನರ ಬಂಧು, ದೀನರ ಬಂಧು, ಪುಸ್ತಕ ಪ್ರೇಮಿ, ನಮ್ಮ ನಿಮ್ಮಲ್ಲರ ಬಂಧು, ಮಹಾಜ್ಞಾನಿ, ಮಹಾಜ್ಞಾನಿ, ಸಂವಿಧಾನ ಶಿಲ್ಪಿ.
ಆನೇಕಲ್ ರೇಣುಕಾ ಅವರು ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ.
ಹರಿರಾಮ್ ಅವರಿಗೆ.
ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಕೋಟಿ ಕೋಟಿ ಕನಸುಗಳೊಂದಿಗೆ ಹತ್ತಿ ಉರಿಯುವ ಮನಸ್ಸುಗಳೊಂದಿಗೆ, ಕೋಟಿ ಕೋಟಿ ಕನಸುಗಳೊಂದಿಗೆ ಹತ್ತಿ ಉರಿಯುವ ಮನಸ್ಸುಗಳೊಂದಿಗೆ, ಗುಡುಗು ಮಿಂಚಿನ ಘೋಷಣೆಯಲ್ಲಿ ಭೂಕಂಪನಗಳ ಭಾಷೆಗಳಲ್ಲಿ, ಗುಡುಗು ಮಿಂಚಿನ ಘೋಷಣೆಯಲ್ಲಿ ಭೂಕಂಪನಗಳ ಭಾಷೆಗಳಲ್ಲಿ ಬಂತೋ ದಲಿತರ ಮೆರವಣಿಗೆ, ನೆಲಕ್ಕೆ ಕಾಲುಗಳ ಬರವಣಿಗೆ. ಬಂತೋ ದಲಿತರ ಮೆರವಣಿಗೆ, ನೆಲಕ್ಕೆ ಕಾಲುಗಳ ಬರವಣಿಗೆ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ.
ಕಂದಾಚಾರವ ತಿಪ್ಪೆಗೆ ತಳ್ಳಿ ನಯವಂಚಕರನ್ನು ಮೋರಿಗೆ ನೂಕಿ, ಕಂದಾಚಾರವ ತಿಪ್ಪೆಗೆ ತಳ್ಳಿ ನಯವಂಚಕರನ್ನು ಮೋರಿಗೆ ನೂಕಿ, ತಾವೇ ಕಂಡ ಹೊಸ ದಾರಿಯಲ್ಲಿ ಹೊಂಟರು ದಲಿತರು ಮೆರವಣಿಗೆ, ತಾವೇ ಕಂಡ ಹೊಸ ದಾರಿಯಲ್ಲಿ ಹೊಂಟರು ದಲಿತರು ಮೆರವಣಿಗೆ. ಉರಿಯುವ ಪಂಜು ಕೈ ಕೈಯಲ್ಲಿ, ಕ್ರಾಂತಿಯ ಕಿಡಿಗಳು ಕಣ್ಣುಗಳಲ್ಲಿ, ಉರಿಯುವ ಪಂಜು ಕೈ ಕೈಯಲ್ಲಿ, ಕ್ರಾಂತಿಯ ಕಿಡಿಗಳು ಕಣ್ಣುಗಳಲ್ಲಿ. ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಜಾತಿ ಮತಗಳ ಮುಳ್ಳಿನ ಮೆಳಗೆ ಮುಳ್ಳಾದರು ಇವರು, ತಮ್ಮನು ನುಂಗಿದ ಏಳು ಸಮುದ್ರಕ್ಕೆ ಮುಗಿಲಾದರು ಇವರು. ಜಾತಿ ಮತಗಳ ಮುಳ್ಳಿನ ಮೆಳಗೆ ಮುಳ್ಳಾದರು ಇವರು, ತಮ್ಮನು ನುಂಗಿದ ಏಳು ಸಮುದ್ರಕ್ಕೆ ಮುಗಿಲಾದರು ಇವರು. ರಾಮರ ಕಾಲ, ಕೃಷ್ಣರ ಕಾಲ, ಗಾಂಧಿ ಗಾಂಧಿಗಳ ಕಾಲಗಳಿಂದ, ರಾಮರ ಕಾಲ, ಕೃಷ್ಣರ ಕಾಲ, ಗಾಂಧಿ ಗಾಂಧಿಗಳ ಕಾಲಗಳಿಂದ ಕೈ ಮುಗಿಯುತ್ತ ತಲೆ ಬಾಗಿದ್ದ ದಲಿತರು ಹೋರಾಟವನ್ನು ಮಾಡಿದರು, ಕೈ ಮುಗಿಯುತ್ತ ತಲೆ ಬಾಗಿದ ದಲಿತರು ಹೋರಾಟವನ್ನು ಮಾಡಿದರು. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಬೆಳೆಯಿತು ಮೊಗ್ಗೊಡೆಯಿತು ಕೊನೆಗಾಣದ ದಲಿತರ ಮೆರವಣಿಗೆ. ಗುಂಡಿಗೆ ಗುಂಡು, ರಕ್ತಕ್ಕೆ ರಕ್ತ, ಹೆಗಲಿಗೆ ಹೆಗಲು, ಪ್ರಾಣಕ್ಕೆ ಪ್ರಾಣಗಳು. ದಲಿತ ಭಾರತದ ಬಾವುಟದಲ್ಲಿ ಏ ದಲಿತ ಭಾರತದ ಬಾವುಟದಲ್ಲಿ ನಿಂತರು ರೈತರು ಕಾರ್ಮಿಕರು. ಬಿರಿದ ಹೂವು ಬನ ಬನದಲ್ಲಿ ಹಾರಿದು ಹಕ್ಕಿ ನೂರಾರು, ಹಾರಿದು ಹಕ್ಕಿ ನೂರಾರು, ಕಂಡಿತು ಕೆಂಪು ಮೂಡಣದಲ್ಲೇ. ಬೆಳಗಾಯಿತು ಬಡವರಿಗೆ, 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 ಬೆಳಗಾಯಿತು ಬಡವರಿಗೆ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಕೋಟಿ ಕೋಟಿ ಕನಸುಗಳೊಂದಿಗೆ ಹತ್ತಿ ಉರಿಯುವ ಮನಸ್ಸುಗಳೊಂದಿಗೆ, ಕೋಟಿ ಕೋಟಿ ಕನಸುಗಳೊಂದಿಗೆ ಹತ್ತಿ ಉರಿಯುವ ಮನಸ್ಸುಗಳೊಂದಿಗೆ, ಗುಡುಗು ಮಿಂಚಿನ ಘೋಷಣೆಯಲ್ಲಿ ಭೂಕಂಪನಗಳ ಭಾಷೆಗಳಲ್ಲಿ, ಗುಡುಗು ಮಿಂಚಿನ ಘೋಷಣೆಯಲ್ಲಿ ಭೂಕಂಪನಗಳ ಭಾಷೆಗಳಲ್ಲಿ, ಬಂತೋ ದಲಿತರ ಮೆರವಣಿಗೆ, ನೆಲಕ್ಕೆ ಕಾಲುಗಳ ಬರವಣಿಗೆ. ಬಂತೋ ದಲಿತರ ಮೆರವಣಿಗೆ, ನೆಲಕ್ಕೆ ಕಾಲುಗಳ ಬರವಣಿಗೆ. ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಕಂದಾಚಾರವ ತಿಪ್ಪೆಗೆ ತಳ್ಳಿ ನಯವಂಚಕರನ್ನು ಮೋರಿಗೆ ನೂಕಿ, ಕಂದಾಚಾರವ ತಿಪ್ಪೆಗೆ ತಳ್ಳಿ ನಯವಂಚಕರನ್ನು ಮೋರಿಗೆ ನೂಕಿ, ತಾವೇ ಕಂಡ ಹೊಸ ದಾರಿಯಲ್ಲಿ ಹೊಂಟರು ದಲಿತರು ಮೆರವಣಿಗೆ, ತಾವೇ ಕಂಡ ಹೊಸ ದಾರಿಯಲ್ಲಿ ಹೊಂಟರು ದಲಿತರು ಮೆರವಣಿಗೆ. ಉರಿಯುವ ಪಂಜು ಕೈ ಕೈಯಲ್ಲಿ, ಕ್ರಾಂತಿಯ ಕಿಡಿಗಳು ಕಣ್ಣುಗಳಲ್ಲಿ, ಉರಿಯುವ ಪಂಜು ಕೈ ಕೈಯಲ್ಲಿ, ಕ್ರಾಂತಿಯ ಕಿಡಿಗಳು ಕಣ್ಣುಗಳಲ್ಲಿ. ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು, ಸಿಡಿದರು ಕೆಂಡದ ಉಂಡೆಗಳು.
ದಲಿತರು ಬರುವರು ದಾರಿ ಬಿಡಿ, ದಲಿತರ ಕೈಗೆ ರಾಜ್ಯ ಕೊಡಿ, ದಲಿತರ ಕೈಗೆ ರಾಜ್ಯ ಕೊಡಿ. ಜಾತಿ ಮತಗಳ ಮುಳ್ಳಿನ ಮೆಳಗೆ ಮುಳ್ಳಾದರು ಇವರು, ತಮ್ಮನು ನುಂಗಿದ ಏಳು ಸಮುದ್ರಕ್ಕೆ ಮುಗಿಲ.
ಕರ್ನಾಟಕ ಅಹಿಂದ ಸಂಘಟನಾ ಒಕ್ಕೂಟ ವತಿಯಿಂದ ಕಾಂಗ್ರೆಸ್ ಹಠಾವೋ ದಲಿತ ಬಚಾವೋ ಒಂದು ಬೃಹತ್ ಪ್ರತಿಭಟನೆ ಕಾರ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಒಂದೂವರೆ ಸಾವಿರ ಜನ ನಾವು ಬಲವನ್ನು ಕೊಟ್ಟು ಕೊಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿದ್ವಿ. ಈ ಕಾರ್ಯಕ್ರಮ ಉದ್ದೇಶ ಏನಂದ್ರೆ, ಈ ದಿನ ಏನು ಇವತ್ತು ನಾವೆಲ್ಲರೂ ದಲಿತ ಸಮುದಾಯ ಆಗಿರ್ಬೋದು, ಮುಸಲ್ಮಾನ್ ಇರ್ಬೋದು, ನಾವು ದಲಿತ ಸಮುದಾಯ ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟು, ಮುಸ್ಲಿಂ ಸಮುದಾಯ ಮೂವತ್ತು ಪರ್ಸೆಂಟು ಎಲ್ಲರೂ ಓಟ್ ಹಾಕಿ ಇವತ್ತು ಸರ್ಕಾರವನ್ನು ಗೆಲ್ಲಿಸಿ ಅಧಿಕಾರ ಕೊಟ್ಟ ಸಂದರ್ಭದಲ್ಲಿ ಈ ದಿನ ನಮ್ಗೆ ಅನ್ಯಾಯ, ಅಕ್ರಮ, ದೌರ್ಜನ್ಯ, ದಬ್ಬಾಳಿಕೆಗಳು ನಿರಂತರವಾಗಿ ಬರ್ತಾನೆ ಇದೆ. ಈ ವಿಚಾರವಾಗಿ ನಾವು ಸಂಘಟನೆ ಮುಖಾಂತರ ಕಂಡು ಖಂಡಿಸ್ತಾ ಇದ್ವಿ. ಏನಿವತ್ತು ರಾಜ್ಯ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರದ ನೀತಿ ಧೋರಣೆ ಮತ್ತು ಸಿದ್ದರಾಮಯ್ಯ ಮಾಡ್ತಕ್ಕಂಥ ನೀಚ ಕೆಲಸಗಳು ಮತ್ತು ವಿರೋಧಿ ಕೆಲಸಗಳು ದಲಿತರಿಗೆ ಅನ್ಯಾಯ ಮಾಡ್ತಾರೆ. ಈ ಅನ್ಯಾಯವನ್ನು ಖಂಡಿಸ್ತಾ ನಾವು ಅಂಬೇಡ್ಕರ್ ಸಂಘದಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಮುಂದೆ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಸರ್ಕಾರ ಏನ್?
ಮುಂದೆ ಎಚ್ಚೆತ್ತುಕೊಂಡ್ರೆ ನಾವು ಉಗ್ರ ಒಂದು ಭಾರಿ ಬೃಹತ್ ಪ್ರತಿಭಟನೆಯಲ್ಲಿ ಒಂದು ಪ್ರತಿಭಟನೆ ಮಾಡುವ ಸಂದರ್ಭ.